ಶೆಟ್ಟಿಯವರು ಇಡೀ ಶಾಸಕರಿಗೆ ಮಾಡಿದಂಥ ಅವಮಾನ ಇದು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 300 ಶಾಸಕರಿದ್ದಾರೆ. ಯಾರೂ ಶಾಸಕರು ಇಂಥ ಮಾತುಗಳನ್ನು ಆಡಲಿಕ್ಕಿಲ್ಲ. ಅದು ಕೂಡ ಒಬ್ಬ ಡಾಕ್ಟ್ರಾಗಿ, ಒಬ್ಬ ವೈದ್ಯಕೀಯ ವಿದ್ಯಾರ್ಥಿಯಾಗಿ ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದು, ಜನರಿಗೆ ಆರೋಗ್ಯದ ಬಗ್ಗೆ ಹೇಳಿಕೊಡುವಂಥ ಒಬ್ಬ ವೈದ್ಯರ ಬಾಯಿಯಲ್ಲಿ ರಾಹುಲ್ ಗಾಂಧಿಗೆ ಕೆಪ್ಪೆಗೊಡೆಯಬೇಕು, ನಾನು ಹಿಂದುತ್ವಕ್ಕಾಗಿ ಹುಟ್ಟಿದ್ದೇನೆ ಅಂತ ಹೇಳಿದರೆ ಅದು ಎಲ್ಲಿಯೋ ಒಂದು ಕಡೆ ಅವನು ಶಾಸಕತ್ವವನ್ನು ಬಿಟ್ಟು, ಆ ಶಾಸಕ ಸ್ಥಾನವನ್ನು ಬಿಟ್ಟು ಅವರು ಮಾತಾಡಬೇಕಾಗಿತ್ತು. ಇವತ್ತು ಸಮಾಜದಲ್ಲಿ ಎಲ್ಲ ಜನರನ್ನು ಒಟ್ಟುಕೊಂಡು ಹೋಗತಕ್ಕಂಥ ಕೆಲಸಗಳು ಶಾಸಕರು ಮಾಡಬೇಕು. ಅದನ್ನು ಬಿಟ್ಟು ಸಮಾಜದಲ್ಲಿ ಬೆಂಕಿ ಹಂಚುವಂಥ ಕೆಲಸವನ್ನು ಶಾಸಕರು ಮಾಡಿದರೆ ಜನ ಇದಕ್ಕೆ ಶಬಸ್ ಅನ್ನೋದಿಲ್ಲ. ಅವ್ರು ಎಣಿಸಿರ್ಬೋದು, ನಾನು ಹಿಂದುತ್ವದ ಬಗ್ಗೆ ಮಾತಾಡಿ ಹೀರೋ ಆಗ್ತೇನೆ, ಅಥವಾ ಯಾರನ್ನಾರೊಬ್ಬರು ಬೈದರೆ ನಾನು ದೊಡ್ಡ ಜನ ಆಗ್ತೇನೆ, ರಾಹುಲ್ ಗಾಂಧಿಯನ್ನು ಬೈದರೆ ನನಗೆ ಶಬಸ್ ಅಂತಾರೆ ಅನ್ಬೋದು. ಆದರೆ ಜನರ ಮಧ್ಯದಲ್ಲಿ ಜನರಿಗೆ ಇವತ್ತು ಅವರು ಮಾತಾಡಿದ ಮಾತಿನ ಬಗ್ಗೆ ವಿಷಾದ ಇದೆ. ಒಬ್ಬ 1-2 ಲಕ್ಷ ಜನರನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಶಾಸಕ ಆ 2 ಲಕ್ಷ ಜನರಿಗೆ ಇವತ್ತು ಅವಮಾನ ಮಾಡಿದ್ದಾನೆ. ಹಾಗಾಗಿ ನಾನು ಒತ್ತಾಯ ಮಾಡ್ತೇನೆ, ಇಂಥ ವ್ಯಕ್ತಿಗಳ ಮೇಲೆ ಕೇಸು ಈಗಾಗಲೇ ರಿಜಿಸ್ಟರ್ ಆಗಿದೆ, ಕೂಡಲೇ ಅವರನ್ನು ಬಂಧಿಸಬೇಕು. ಬಂಧಿಸಿ ಯಾರಾದರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರೀತಿ ಮಾತಾಡಿದರೆ ನಾನು ಮಾತಾಡ್ತಿರ್ಲಿಲ್ಲ. ಒಬ್ಬ ಶಾಸಕನಾಗಿ ಜನರ ಬಗ್ಗೆ ಜವಾಬ್ದಾರಿ ಇತ್ತು, ಜನರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಬ್ಬ ಶಾಸಕ ಈ ರೀತಿ ಮಾತಾಡ್ತಾನೆ ಅಂತಾದರೆ ಇದು ಸಮಾಜಕ್ಕೆ ತಂದಿರತಕ್ಕಂಥ ಅಗೌರವ. ರಾಹುಲ್ ಗಾಂಧಿ ಒಂದು ಪ್ರತಿಪಕ್ಷ ನಾಯಕ, ಪ್ರಧಾನಮಂತ್ರಿ ಮೇಲೆ ನೆಕ್ಸ್ಟ್ ಏನಾದರೂ ಅಧಿಕಾರ ಸ್ಥಾನದಲ್ಲಿದ್ದರೆ ಅದು ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಹೋಗಿರ್ತಕ್ಕಂಥವ್ರು. ರಾಜೀವ್ ಗಾಂಧಿಯವರು, ರಾಹುಲ್ ಗಾಂಧಿಯವರು ಮಾತಾಡಿದ್ದು ಮನೆಯಲ್ಲಿ ಅಲ್ಲ, ಅಡುಗೆ ಕೋಣೆಯಲ್ಲಿ ಅಲ್ಲ, ಲೋಕಸಭೆಯಲ್ಲಿ ಮಾತಾಡಿದ್ದಾರೆ. ಅದು ಮೋದಿಯವರ ಮುಂದೆ ಮಾತಾಡಿದ್ದಾರೆ, ಅಮಿತ್ ಶಾ ಮುಂದೆ ಮಾತಾಡಿದ್ದಾರೆ, ಸ್ಪೀಕರ್ನ ಮುಂದೆ ಮಾತಾಡಿದ್ದಾರೆ. ತಾಕತ್ತಿದ್ರೆ, ಇವರ 28 ಏನು ಇಂಚಿನ ಎದೆ ಇದ್ದರೆ, ಎದೆಗಾರಿಕೆ ಇದ್ದರೆ ಪಾರ್ಲಿಮೆಂಟಲ್ಲಿ ಮಾತಾಡಲಿ, ಪಾರ್ಲಿಮೆಂಟ್ನಲ್ಲಿ ಅವರನ್ನು ಎದುರಿಸಲಿ. ಅಲ್ಲಿ ಎದುರಿಸುವಂಥ ಶಕ್ತಿ ಇವರಿಗಿಲ್ಲ. ಅದನ್ನು ಬಿಟ್ಟು ಷಂಡತನದಾಗೆ 4 ಜನರನ್ನು ಸೇರಿಸಿ ಅವರ ಕೆಪ್ಪೆಗೆ ಹೊಡೆಯಬೇಕು, ನಾಯಿಗೆ ಸಮಾನ ಅಂತ ಹೇಳಿದರೆ ಕಾಂಗ್ರೆಸ್ ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ಕಾಂಗ್ರೆಸ್ ಈ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂಥ ಪಾರ್ಟಿ. ಇವರಾಗೆ ಹೆಂಡಿ ಸೇಡಿತನ ಮಾಡೋನು. ಈಗ ಪೊಲೀಸರು ಅವರ ಬಗ್ಗೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಇವತ್ತು ನಗರ ಪಾಲಿಕೆ ಮುಂದೆ, ಅವರ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ. ನಾವು ಹೇಳಿದ್ದೇವೆ, ಎಚ್ಚರಿಕೆ ಕೊಟ್ಟಿದ್ದೇವೆ. ಅವರು ವಿಷಾದ ವ್ಯಕ್ತಪಡಿಸಬೇಕು ಮತ್ತು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಕೇಳದೇ ಇದ್ದರೆ ಅದಕ್ಕೆ ಏನು ತಕ್ಕ ಪಾಠ ಮಾಡಬೇಕು ಅದು ನಾವು ಮಾಡ್ತೇವೆ.